ನಮಸ್ಕಾರ ಎಲ್ಲ ನನ್ನ ಸಾರ್ವಜನಿಕರ ಜನತೆಗೆ. ನೋಡಿ, ಇಲ್ಲಿ ನಾನು ಟೂ ವೀಲರ್ನ ಬೈಕ್ ಟ್ಯಾಕ್ಸಿನ ತುಂಬ ಉಪಯೋಗಿಸ್ತಾ ಇದ್ದೆ. ಆದರೆ ಈ ನಡುವೆ ಟೂ ವೀಲರ್ ಬೈಕ್ ಟ್ಯಾಕ್ಸಿಯಲ್ಲಿ ಆಗ್ತಾ ಇರೋ ಅನ್ಯಾಯಗಳು, ಮೋಸಗಳನ್ನು ನೋಡಿ ನಾನು ಇವತ್ತೊಂದು ದಿನ ಇದನ್ನು ನಾನು ಅನ್ಇನ್ಸ್ಟಾಲ್ ಮಾಡಿದ್ದೇನೆ. ಆದ್ದರಿಂದ ಏನಕ್ಕೆ ಅಂದರೆ, ಇಲ್ಲಿ ನಾನು ನನ್ನ ತಂಗಿಗೆ ಕಳಿಸ್ತಾ ಇದ್ದೆ. ಇಲ್ಲಿ ಬರೋ ಗಾಡಿನೇ ಒಂದು, ಆದರೆ ಗಾಡಿ ನಂಬರು ನಮಗೆ ಬರುವಂಥ ಮೆಸೇಜೇ ಒಂದು. ಹೆಲ್ಮೆಟ್ ಸರಿ ಇರಲ್ಲ, ಆಮೇಲೆ ಅವರೆಲ್ಲ ಯಾರೂ ಯೂನಿಫಾರ್ಮಲ್ಲಿ ಇರಲ್ಲ, ಒಂಥರ ವಿಚಿತ್ರ ವಿಚಿತ್ರವಾಗಿರುವಂಥ ಹುಡುಗರುಗಳು ಬಂದು ಪಿಕಪ್ ಮಾಡ್ತಾಯಿದ್ರು. ಆದ್ದರಿಂದ ನಮಗೂ ಇದನ್ನು ನೋಡಿ ಬೇಸತ್ತಿ, ನಾಳೆ ದಿನ ಯಾರಿಗೋಗಿ ಕಂಪ್ಲೇಂಟ್ ಕೊಡೋಣ, ಇದಕ್ಕೆ ಸರ್ಕಾರದಿಂದ ಮಾನ್ಯತೆಯೂ ಇಲ್ಲ ಅಂತಾರೆ, ಸಾರಿಗೆ ಇಲಾಖೆಯಿಂದನೂ ಇದಕ್ಕೆ ಲೈಸೆನ್ಸು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಕೂಡ ಸುಮಾರು ಆಟೋ ಚಾಲಕರುಗಳ ಎಲ್ಲ ನೋಡ್ತಾ ಇದ್ದೆ. ಇವರು ಅಭಿಯಾನ ಅನ್ನೋದೊಂದನ್ನು ಶುರು ಮಾಡಿದ್ರು. ಈಗ ನಿನ್ನೆ ಮನೆಯಿಂದ ನೋಡಿದಂಥದ್ದು, ಇವರು ಇಷ್ಟೊಂದು ಫ್ರಾಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾನು ಕೂಡ ಇದನ್ನು ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಡೀ ನನ್ನ ಕರ್ನಾಟಕ ಎಲ್ಲ ಸಾರ್ವಜನಿಕರಿಗೆ ತಿಳಿಸ್ಕೊಡೋದೇನೆಂದರೆ, ದಯವಿಟ್ಟು ಆಟೋ ಚಾಲಕರನ್ನ ಉಳಿಸಿ. ಯಾಕಂದರೆ ಇವರು ಈ ಥರ ಮೋಸ ಮಾಡಿಕೊಂಡು ದಂಧೆ ಮಾಡಿಕೊಂಡು ಇರೋದ್ರಿಂದ ನಮಗೂ ನೋವಾಗ್ತಾ ಇದೆ. ನಮ್ಮ ಆಟೋ ಚಾಲಕರು ಅವತ್ತಿಂದ ಪ್ರಾಮಾಣಿಕವಾಗಿ ಎಲ್ಲರೂ ಸೇವೆಯನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಆಟೋವನ್ನು ಬಳಸಿ. ಈ ಟೂ ವೀಲರ್ ಬೈಕ್ ಟ್ಯಾಕ್ಸಿಯನ್ನು ಎಲ್ಲರೂ ಕೂಡ ಛೀಮಾರಿ ಹಾಕಿ ನಮ್ಮ ಬೆಂಗಳೂರಿಂದ ಕಳಿಸ್ಬೇಕು ಅಂತ ನಿಮ್ಮನ್ನು ಎಲ್ಲ ಸಾರ್ವಜನಿಕರನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ರ್ಯಾಪಿಡ್ನ ಅನ್ಇನ್ಸ್ಟಾಲ್ ಮಾಡಿ ಅಂತ ಈ ಮೂಲಕ ನಮ್ಮ ಆಟೋ ಇತಿಹಾಸ ಇರುವಂಥ ಆಟೋ ಚಾಲಕರನ್ನ ಉಳಿಸೋಕ್ಕೋಸ್ಕರ ನಾನು ಕೂಡ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀನಿ. ನಮಸ್ಕಾರ. ನಮಸ್ಕಾರ ಎಲ್ಲ ನನ್ನ ಸಾರ್ವಜನಿಕರ ಜನತೆಗೆ. ನೋಡಿ, ಇಲ್ಲಿ ನಾನು ಟೂ ವೀಲರ್ನ ಬೈಕ್ ಟ್ಯಾಕ್ಸಿನ ತುಂಬ ಉಪಯೋಗಿಸ್ತಾ ಇದ್ದೆ. ಆದರೆ ಈ ನಡುವೆ ಟೂ ವೀಲರ್ ಬೈಕ್ ಟ್ಯಾಕ್ಸಿಯಲ್ಲಿ ಆಗ್ತಾ ಇರೋ ಅನ್ಯಾಯಗಳು, ಮೋಸಗಳನ್ನು ನೋಡಿ ನಾನು ಇವತ್ತೊಂದು ದಿನ ಇದನ್ನು ನಾನು ಅನ್ಇನ್ಸ್ಟಾಲ್ ಮಾಡಿದ್ದೇನೆ. ನಮಸ್ಕಾರ ಎಲ್ಲ ನನ್ನ ಸಾರ್ವಜನಿಕರ ಜನತೆಗೆ. ನೋಡಿ, ಇಲ್ಲಿ ನಾನು ಟೂ ವೀಲರ್ನ ಬೈಕ್ ಟ್ಯಾಕ್ಸಿನ ತುಂಬ ಉಪಯೋಗಿಸ್ತಾ ಇದ್ದೆ. ಆದರೆ ಈ ನಡುವೆ ಟೂ ವೀಲರ್ ಬೈಕ್ ಟ್ಯಾಕ್ಸಿಯಲ್ಲಿ ಆಗ್ತಾ ಇರೋ ಅನ್ಯಾಯಗಳು, ಮೋಸಗಳನ್ನು ನೋಡಿ ನಾನು ಇವತ್ತೊಂದು ದಿನ ಇದನ್ನು ನಾನು ಅನ್ಇನ್ಸ್ಟಾಲ್ ಮಾಡಿದ್ದೇನೆ. ಆದ್ದರಿಂದ ಏನಕ್ಕೆ ಅಂದರೆ, ಇಲ್ಲಿ ನಾನು ನನ್ನ ತಂಗಿಗೆ ಕಳಿಸ್ತಾ ಇದ್ದೆ. ಇಲ್ಲಿ ಬರೋ ಗಾಡಿನೇ ಒಂದು, ಆದರೆ ಗಾಡಿ ನಂಬರು ನಮಗೆ ಬರುವಂಥ ಮೆಸೇಜೇ ಒಂದು. ಹೆಲ್ಮೆಟ್ ಸರಿ ಇರಲ್ಲ, ಆಮೇಲೆ ಅವರೆಲ್ಲ ಯಾರೂ ಯೂನಿಫಾರ್ಮಲ್ಲಿ ಇರಲ್ಲ, ಒಂಥರ ವಿಚಿತ್ರ ವಿಚಿತ್ರವಾಗಿರುವಂಥ ಹುಡುಗರುಗಳು ಬಂದು ಪಿಕಪ್ ಮಾಡ್ತಾಯಿದ್ರು. ಆದ್ದರಿಂದ ನಮಗೂ ಇದನ್ನು ನೋಡಿ ಬೇಸತ್ತಿ, ನಾಳೆ ದಿನ ಯಾರಿಗೋಗಿ ಕಂಪ್ಲೇಂಟ್ ಕೊಡೋಣ, ಇದಕ್ಕೆ ಸರ್ಕಾರದಿಂದ ಮಾನ್ಯತೆಯೂ ಇಲ್ಲ ಅಂತಾರೆ, ಸಾರಿಗೆ ಇಲಾಖೆಯಿಂದನೂ ಇದಕ್ಕೆ ಲೈಸೆನ್ಸು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆದ್ರಿಂದ ನಾನು ಕೂಡ ಸುಮಾರು ಆಟೋ ಚಾಲಕರುಗಳ ಎಲ್ಲ ನೋಡ್ತಾ ಇದ್ದೆ. ಇವರು ಅಭಿಯಾನ ಅನ್ನೋದೊಂದನ್ನ ಶುರು ಮಾಡಿದ್ರು. ಈಗ ನಿನ್ನೆ ಮನೆಯಿಂದ ನೋಡಿದಂಥದ್ದು, ಇವರು ಇಷ್ಟೊಂದು ಫ್ರಾಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾನು ಕೂಡ ಇದನ್ನ ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಡೀ ನನ್ನ ಕರ್ನಾಟಕ ಎಲ್ಲ ಸಾರ್ವಜನಿಕರಿಗೆ ತಿಳಿಸ್ಕೊಡೋದೇನೆಂದ್ರೆ, ದಯವಿಟ್ಟು ಆಟೋ ಚಾಲಕರನ್ನ ಉಳಿಸಿ. ಯಾಕಂದ್ರೆ ಇವರು ಈ ಥರ ಮೋಸ ಮಾಡಿಕೊಂಡು ದಂಧೆ ಮಾಡಿಕೊಂಡು ಇರೋದ್ರಿಂದ ನಮಗೂ ನೋವಾಗ್ತಾ ಇದೆ. ನಮ್ಮ ಆಟೋ ಚಾಲಕರು ಅವತ್ತಿಂದ ಪ್ರಾಮಾಣಿಕವಾಗಿ ಎಲ್ಲರೂ ಸೇವೆಯನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಆಟೋವನ್ನು ಬಳಸಿ. ಈ ಟೂ ವೀಲರ್ ಬೈಕ್ ಟ್ಯಾಕ್ಸಿಯನ್ನು ಎಲ್ಲರೂ ಕೂಡ ಛೀಮಾರಿ ಹಾಕಿ ನಮ್ಮ ಬೆಂಗಳೂರಿಂದ ಕಳಿಸ್ಬೇಕು ಅಂತ ನಿಮ್ಮನ್ನ ಎಲ್ಲ ಸಾರ್ವಜನಿಕರನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ರ್ಯಾಪಿಡ್ನ ಅನ್ಇನ್ಸ್ಟಾಲ್ ಮಾಡಿ ಅಂತ ಈ ಮೂಲಕ ನಮ್ಮ ಆಟೋ ಇತಿಹಾಸ ಇರುವಂಥ ಆಟೋ ಚಾಲಕರನ್ನ ಉಳಿಸೋಕ್ಕೋಸ್ಕರ ನಾನು ಕೂಡ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀನಿ. ನಮಸ್ಕಾರ. ನಮಸ್ಕಾರ ಎಲ್ಲ ನನ್ನ ಸಾರ್ವಜನಿಕರ ಜನತೆಗೆ. ನೋಡಿ, ಇಲ್ಲಿ ನಾನು ಟೂ ವೀಲರ್ನ ಬೈಕ್ ಟ್ಯಾಕ್ಸಿನ ತುಂಬ ಉಪಯೋಗಿಸ್ತಾ ಇದ್ದೆ. ಆದರೆ ಈ ನಡುವೆ ಟೂ ವೀಲರ್ ಬೈಕ್ ಟ್ಯಾಕ್ಸಿಯಲ್ಲಿ ಆಗ್ತಾ ಇರೋ ಅನ್ಯಾಯಗಳು, ಮೋಸಗಳನ್ನು ನೋಡಿ ನಾನು ಇವತ್ತೊಂದು ದಿನ ಇದನ್ನು ನಾನು ಅನ್ಇನ್ಸ್ಟಾಲ್ ಮಾಡಿದ್ದೇನೆ.